ಇವತ್ತು ಹೊಸ ವರ್ಷ, ಹೊಸ ವರ್ಷದಲ್ಲಿ ಏನು ನಮ್ಮ ಸಂಕಲ್ಪ ಆಗಿತ್ತು, ಒಂದು 10 ವರ್ಷಗಳಿಂದ ನಾನು ಇವ್ರ ಜೊತೆ ಓಡಾಡ್ತಾ ಇದ್ದಾಗ ಬೋರ್ವೆಲ್ ಹಾಕಿದ್ರು ಕೂಡ ನಮಗೆ ಒಂದು 1200 300 ಅಡಿಯಲ್ಲಿ ಕೂಡ ನೀರು ಸಿಗ್ತಾ ಇರಲಿಲ್ಲ, ಬೋರ್ವೆಲ್ಸಲ್ಲಿ ನೀರು ಸಿಗ್ತಿರ್ಲಿಲ್ಲ. ಅವತ್ತು ನಾವು ನೋವು ತಿನ್ಕೊಂಡು ಬರ್ತಾ ಇದ್ವಿ. ಹೆಣ್ಮಕ್ಳು ನೀರಿಗೋಸ್ಕರ ತುಂಬ ಒದ್ದಾಡ್ತಾ ಇದ್ರು. ಕುಡಿಯೋ ನೀರು ಬೇರೆ ಕಡೆ ಇರಲಿ, ಈಗ ಪ್ರತಿ ಊರಲ್ಲಿ ಕುಡಿಯೋ ನೀರು ಹಾಕಿದೀವ, ಲೈಟ್ ಹಾಕಿದೀವ, ಅದೆಲ್ಲ ಬೇರೆ ಪ್ರಶ್ನೆ. ನಾವು 10, 11, 12 ವರ್ಷಗಳ ಹಿಂದೆ ಇವ್ರ ಜೊತೆ ಎಲ್ಲ ಪ್ರತಿ ಊರು ಹೋದಾಗ ನಮಗೆ ನೀರು, ಕುಡಿಯೋ ನೀರು ಮತ್ತು ಹಸುಗಳಿಗೆ ಬೇಸಿಗೆ ಬಂದಾಗ ಯಾವಾಗ ಮಾರ್ಚ್, ಏಪ್ರಿಲ್, ಮೇ 3 ತಿಂಗಳಲ್ಲೂ ನೀರಿಗೆ ಎಷ್ಟು ಅಭಾವ ಇರ್ತಾ ಇತ್ತು ಅಂದರೆ, ಯಾರ ಮನೆಗಳಲ್ಲಿ ಹಸು, ಕರು, ದನ ಎಲ್ಲ ಇರ್ತಾ ಇತ್ತು, ಅವ್ರು ತುಂಬ ಒದ್ದಾಡ್ತಾ ಇದ್ರು, ಅಷ್ಟು ಪರಿಸ್ಥಿತಿ ಇರ್ತಾ ಇತ್ತು. ಅದಾದ್ಮೇಲೆ ಹೆಂಗೆ ನೀರನ್ನ ನಾವು ಇಂಪ್ರೂವ್ ಮಾಡೋಕ್ಕಾಗತ್ತೆ? ಎಲ್ಲೂ ನಮ್ಮಲ್ಲಿ ಇಡೀ ಜಿಲ್ಲೆಯಲ್ಲಿ ಜೀವ ನದಿ ಇಲ್ಲ, ನದಿ ಇಲ್ಲ, ಹೇಗೆ ಕೆರೆಗಳನ್ನ ನಾವು ಅಭಿವೃದ್ಧಿ ಮಾಡೋಕ್ಕಾಗತ್ತೆ ಅಂತಂದಾಗ ನೀರು ತರಬೇಕಾಗಿತ್ತು, ಎಲ್ಲಿಂದಾನೋ ನೀರು ಹರಿದು ಬರಬೇಕಾಗಿತ್ತು, ಅಥವಾ ಮಳೆಗಾಲದಲ್ಲಿ ಬರೋ ಅಂಥ ಮಳೆನ ನಾವು ಕೆರೆಗಳಲ್ಲಿ ಸಂರಕ್ಷಣೆ ಮಾಡಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ಇವರು ಚೆಕ್ ಡ್ಯಾಮ್ನ ಎಲ್ಲೆಲ್ಲಿ ಮಾಡಬೇಕು ಅನ್ನೋವಂಥ ಇವ್ರ ಮಾರ್ಗದರ್ಶನ ಇತ್ತಲ್ಲ, ಆ ಚೆಕ್ ಡ್ಯಾಮ್ಗಳನ್ನ ನಾವು ಹೇಳೋ ಅಂಥ ಜಾಗದಲ್ಲಿ ಸಕಾಲಕ್ಕೆ ಮಾಡ್ಕೊಂಡು ಬಂದಿರೋದ್ರಿಂದ ಎಷ್ಟೊಂದು ಬೋರ್ವೆಲ್ಸಲ್ಲಿ ಇವತ್ತು ರೀಚಾರ್ಜ್ ಆಗಿದೆ. ಆದರೂ ಕಾಡುಗಳಲ್ಲಿ, ಗುಟ್ಟುಗಳಲ್ಲಿ ಚೆಕ್ ಡ್ಯಾಮ್ ಹಾಕಿ ಅಲ್ಲಿ ಪೂಜೆಗೆ ಕರ್ಕೊಂಡು ಹೋಗ್ತಿದ್ರು. ಒಂದು ಊರು ಪಕ್ಕದಲ್ಲಿ ಇರ್ತಿರ್ಲಿಲ್ಲ, ಒಂದು ಕೆರೆನೂ ಪಕ್ಕದಲ್ಲಿ ಇರ್ತಿರ್ಲಿಲ್ಲ. ಏನು ಇವ್ರ ದೂರದೃಷ್ಟಿನೇ ನಂಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಎಲ್ಲೆಲ್ಲೋ ಒಂದ್ಸತಿ ನೀವೇ ಬಂದಿದ್ರಿ, ಅದ್ಯಾವುದೋ ಸ್ಮಶಾನ ದಾಟಿ ಇನ್ಯಾವುದೋ ದಾರಿನೇ ಇಲ್ದೇ ಇರೋ ಜಾಗಕ್ಕೆ ಹೋಗಿದ್ವಿ, 2 ಕೋಟಿದೋ 5 ಕೋಟಿದೋ ಎಲ್ಲ ಪೂಜೆ ಮಾಡೋದಕ್ಕೆ. ಹಂಗೆ ನಾವು ಗೊತ್ತಾಗಲ್ಲ, ಯಾವಾಗಲೂ ಒಬ್ಬರು ಹಿರಿಯರೋ ದೊಡ್ಡೋರೋ ಮಾರ್ಗದರ್ಶನ ಬೇಕು ಅನ್ನೋದು. ಅದಕ್ಕೆ ಅದಾದಮೇಲೆ ಯಾವಾಗಲೂ APMC ಬಗ್ಗೆ ಎಲ್ಲ ಥರನೂ ಮಾತಾಡಿದ್ರು. ಒಂದು ಸತ್ಯ ತಿಳ್ಕೊಳ್ಳಿ, APMC ಬಂಗಾರಪೇಟೆಯಿಂದ KGFಗೆ
ಕ್ಷೇತ್ರದಲ್ಲಿ ಎಲ್ಲ ರಂಗಗಳಲ್ಲೂ, ಅದು ರಸ್ತೆಗಳಿರ್ಬೋದು, ಕುಡಿಯೋ ನೀರಿರ್ಬೋದು, ಹೈಮಾಸ್ಟ್ ದೀಪಗಳಿರ್ಬೋದು, APMC ಮಾರುಕಟ್ಟೆ, ಆಸ್ಪತ್ರೆ ಅಭಿವೃದ್ಧಿ, ಎಲ್ಲ ರಂಗಗಳಲ್ಲೂ ಅಭಿವೃದ್ಧಿ ಪಡಿಸಿರುವ ನಮ್ಮ ಮೇಡಮ್ MLA madam ಅಭಿನಂದಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಗೋಪೆನಹಳ್ಳಿಯಲ್ಲಿ ಕುಡಿಯುವ ನೀರಿನ ಘಟಕವನ್ನು ಓಪನ್ ಮಾಡೋಕ್ಕೆ ಅವ್ರು ಬಂದಿರ್ತಾರೆ. ಅವರಿಗೆ ಧನ್ಯವಾದ ತಿಳಿಸಿ, ಎಲ್ಲ ವಿಚಾರಗಳಲ್ಲೂ ನಮ್ಮ KGF ಕ್ಷೇತ್ರದಲ್ಲಿ ಅದು ರಸ್ತೆ ಇರ್ಬೋದು, ಕುಡಿಯುವ ನೀರಿನ ಘಟಕಗಳಿರ್ಬೋದು, ಹೈಮಾಸ್ಟ್ ದೀಪಗಳಿರ್ಬೋದು, APMC ಮಾರುಕಟ್ಟೆ 25 ಎಕರೆ ಅದು ನಾವು ಸರ್ವೆ ಮಾಡಿದಾಗ ಇಡೀ ಮೇಡಮ್ ಅವರು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಊಟ ನೀರು ಇಲ್ದಿರ ಸರ್ವೆ ಮಾಡಿಸಿ ಅವ್ರ ಹಿಂದ್ಗಡೆ ನಿದ್ದು ಹೆಚ್ಚು ಕಮ್ಮಿ ಇಲ್ದಿರ ನೋಡಿ ಅದೇನೋ ಗುಟ್ಟುಗಳು ಇದೇನಾಗ್ತದೆ ಅಂದ್ಕೊಂಡಿದ್ದೆ ನಾನು ಅವತ್ತು. ಇವತ್ತು ನೋಡಿದರೆ ಮೇಡಮ್, ಅದು ಸದರವಾಗಿ ಇನ್ವ್ಯಾಲ್ಯುಬಲ್ ಪ್ರಾಪರ್ಟಿ ಆಗಿದೆ. ಬೆಲೆ ಬಾಳದಂಥ ಸತ್ತನ್ನ ಅವರು ನಮ್ಮ ತಾಲೂಕು ಅವ್ರು ಕಾಪಾಡಿಕೊಟ್ಟಿದ್ದಾರೆ. ನಾವು ಇಡೀ ತಾಲೂಕು ಅವ್ರಿಗೆ ನಾವು ಋಣಿಯಾಗಿರ್ಬೇಕು. ಆ ಒಂದು APMC ಮಾರುಕಟ್ಟೆ ಆ ಒಂದು ಅದನ್ನ ಒಂದು ಸದರ ಮಾಡ್ತಾ ಇರೋದು ನೋಡಿಬಿಟ್ಟು ಆ ಒಂದು ಪ್ರಾಪರ್ಟಿ ಅದು ಕಾಪಾಡಿರೋದಕ್ಕೋಸ್ಕರ ನಾವು ಅವ್ರಿಗೆ ಋಣಿಯಾಗಿರ್ಬೇಕು. ಈ ಕುಡಿಯೋ ನೀರಿನ ಘಟಕ ಈ ಪಂಚಾಯತಿಯಲ್ಲಿ ಇನ್ನು ಸೀತಂಪಲ್ಲಿ ಒಂದಿದೆ, ಹುಲ್ಕೂರು ಕ್ರಾಸ್ ಒಂದಿದೆ, ಮಲ್ಲಹಳ್ಳಿ ಒಂದಿದೆ ಮೇಡಮ್.
ಕೊಡಿಗೇನಹಳ್ಳಿ,
ಮೂರು ಊರುಗಳಲ್ಲಿ ಬಾಕಿ ಇದೆ.
ಕೊಡಿಗೇನಹಳ್ಳಿ, ವೆಂಕಟೇಶ್ವರ
ಕೊಡಿಗೇನಹಳ್ಳಿ ಒಂದು ಇಷ್ಟೇ ಮೇಡಮ್. ಎಲ್ಲ ಊರುಗಳು, ಎಲ್ಲ ಗ್ರಾಮಗಳಲ್ಲಿ ನಮ್ಮ ಪಂಚಾಯತಿ ಕವರ್ ಆಗಿದೆ.
ಕನ್ಸ್ಟ್ರಕ್ಷನ್ ಮಾಡ್ತಾ
ನಮ್ಮ ಪಂಚಾಯತಿಯಲ್ಲಿ ಐಮಾಸ್ ದೀಪಗಳಾಗಿವೆ. ಕುಡಿಯೋ ನೀರಿನ ಘಟಕ ಮೂರು ಹಳ್ಳಿಗಳು ಬಿಟ್ಟರೆ ಎಲ್ಲ ಹಳ್ಳಿಗಳಲ್ಲೂ ಅದು ಎಸ್ಟಿಮೇಟ್ ಆಗಿದೆ. ಈ ಕೆಲಸ ನಡೀತಾ ಇದೆ.
ಕೆಲಸ ನಡೀತಾ ಇದೆ.
ಕೆಲವು ದಿವಸಗಳಲ್ಲಿ ಅದು ಕಂಪ್ಲೀಟ್ ಆಗ್ತದೆ. ನಮ್ಮ ಪಂಚಾಯತಿವರೆಗೂ ಎಲ್ಲ ವಿಚಾರ ನಾವೇನು ಕೇಳಿದ್ರು ಕೂಡ ಅವರು ನಮ್ಗೆ ಮಾಡಿಕೊಡ್ತಾ ಇದ್ದಾರೆ. ಮಲ್ಲಹಳ್ಳಿಯಲ್ಲಿ ಒಂದು ಚೆಕ್ ಡ್ಯಾಮ್, ಇದೇ ಪಂಚಾಯತಿ ಸೇರಿದ ಚೆಕ್ ಡ್ಯಾಮ್, ಅದು 10 ಕೋಟಿ 4-5 ಕೋಟಿ ರೂಪಾಯಿ ಇದ್ದು ಪ್ರಾಜೆಕ್ಟ್, ಅದು ಕಂಪ್ಲೀಟ್ ಆಯಿತು. ಪಾಪನಹಳ್ಳಿ ಡ್ಯಾಮು 12 ಚಿಲ್ಲರೆ ಕೋಟಿ, ಅದು ಎಸ್ಟಿಮೇಟ್ ಆಗಿದೆ. ಕೆಲಸ ಇಷ್ಟಲ್ಲೇ ಶುರುವಾಗ್ತದೆ. ನಮ್ಮ ಪಂಚಾಯತಿಗೆ ಏನು ಕೆಲಸ ಆಗಬೇಕು ಅಂತ ಕೇಳಿದ್ರು ಕೂಡ ಇಮಿಡಿಯೇಟ್ ಆಗಿ ಅವರು ನಮಗೆ ರೆಸ್ಪಾಂಡ್ ಮಾಡಿ ನಮ್ಮ ಕೆಲಸ ಮಾಡಿಕೊಡ್ತಾ ಇದ್ದಾರೆ.
ಟೆಂಡರ್ ಪ್ರೋಸೆಸ್ಗೆ ಹೋಗಿದೆ ಅದು.
ಅದು
ಪಾಪೇನಹಳ್ಳಿದು ಬೇತ್ಮಂಗ್ಲದ್ದು ಎರಡು ಕೂಡ
ಆ ಪಾಪನಹಳ್ಳಿದು ಆಗೋಗ್ಬಿಟ್ಟಿದೆ ಅಂದರೆ ನಮಗೆ ಒಂದು 100 ವರ್ಷದ ಕನಸು ಅದು ನನಸಾದಂಗೆ ನಮಗೆ.
ಪ್ರತ್ಯೇಕ ಆಗುತ್ತೆ. ಪ್ರತ್ಯೇಕ ಆದಾಗ ಬಂಗಾರಪೇಟೆಯಿಂದ KGFಗೆ ಬಂದಾಗ ಒಂದು ಆಫೀಸ್ ಮಾಡ್ಬೇಕಾಗತ್ತೆ. ಯಾರಿಗೆ? ನಮ್ಗೆ ಪ್ರತ್ಯೇಕ ಆಗಿರುವಂತ ಕಮಿಟಿಗೆ, APMC ಅಧ್ಯಕ್ಷರು ಮತ್ತು ಆ ಕಮಿಟಿಗೆ. ಆ ಸಂದರ್ಭದಲ್ಲಿ ಅವ್ರನ್ನ ನಾನು ಕನ್ವಿನ್ಸ್ ಮಾಡಿ, ನಿಮ್ಗೆ ಆಫೀಸು ಮೀಟಿಂಗ್ ಮಾಡೋ ಹಾಲ್ ಕಟ್ಟಬೇಕು ಅಂದ್ರೆ ನನ್ಗೇನೋ ಕಷ್ಟ ಆಗಲ್ಲ, ಆದ್ರೆ ನಾವು ನಿಮ್ಮನ್ನ ಕಮಿಟಿ ಮಾಡಿರೋದು ರೈತರನ್ನ ಉದ್ಧಾರ ಮಾಡೋದಕ್ಕೋಸ್ಕರ, ರೈತರ ಪರಿಸ್ಥಿತಿನ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೋಸ್ಕರ ಅಂತ ನಾವು ವಿಕೋಟದಲ್ಲಿ 1 ಕಿಲೋಮೀಟರ್ ಪಕ್ಕದಲ್ಲಿರುವಂತ ವಿಕೋಟ ಮಾರ್ಕೆಟ್ಗೆ ಹೋದಾಗ ಅಲ್ಲೊಂದು 2,000 ರಿಂದ 3,000 ಜನ ಕೆಲಸ ಮಾಡ್ತಾ ಇದ್ರು ಆ ಮಾರ್ಕೆಟಲ್ಲಿ. ಚಿಕ್ಕ ಚಿಕ್ಕವ್ರು, ಅವ್ರಿಗೆ ಕೆಲಸ ಇತ್ತು, ರೈತರಿಗೆ ಅಲ್ಲಿ ಕೆಲಸ ಇತ್ತು ಆ ಮಾರ್ಕೆಟಲ್ಲಿ. ಅದನ್ನ ನೋಡ್ಕೊಂಡು ನಾನು ಬಂದಾಗ ನನ್ಗನ್ನಿಸ್ತು, ನಮ್ಮ ಮಾರ್ಕೆಟ್ಗೆ ನಾನು ಇದನ್ನೇನಾದ್ರೂ ಮಾರ್ಕೆಟ್ ಮಾಡಿದ್ರೆ 3 ಜಾಗದಲ್ಲಿ ನೋಡ್ಕೊಂಬಂದ್ರಿ, ರಾಜ್ಪೇಟ್ ರೋಡಲ್ಲಿ ನೋಡ್ಕೊಂಬಂದ್ವಿ, ಆ ಕಡೆ ನಾವು ಕುಪ್ಪಂ ಹೈವೇ ದಾಟಿ ಇನ್ನೂ ದೂರ ಹೋಗಿದ್ವಿ, ಪೀಲ್ವಾರ ಆ ಕಡೆ ಎಲ್ಲ ನೋಡೋದಕ್ಕೆ, ನಂದಾಲ್ಗಡ್ಡ ಎಲ್ಲ ಜಾಗ. ಅದಾದ್ಮೇಲೆ ಏನೋ ಗೊತ್ತಿಲ್ಲ ನನ್ಗೆ ಇದು ಒಂದು ಜಾಗ ಸೂಕ್ತ ಅನ್ನಿಸ್ತು, ರೋಡ್ ಪಕ್ಕನೇ ಇದ್ದಿದ್ದಕ್ಕೆ. ಈ ಜಾಗ ವಿಕೋಟಾಗೂ 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲೇ ಇದೆ ವಿಕೋಟ ಮಾರ್ಕೆಟ್ಗೂ. ಅವಾಗ ನನಗೆ ಗೊತ್ತೇ ಇಲ್ಲ ಈ ಜಾಗ ಏನಿದೆ ಅಲ್ಲಿ ಅಂತ, ಮರಗಳಿದೆ ಅನ್ಕೊಂಡು ನಾವು ನಂಬಿದ್ವಿ. ಆದ್ರೆ ಸರ್ಕಾರಕ್ಕೆ ನಾವ್ 71 ಲಕ್ಷ ದುಡ್ಡು ಕಟ್ಟಿದಾಗ ಇದನ್ನ APMC ಜಾಗ ಕೊಟ್ಟಿದ್ದವ್ರು. ನಮ್ಮಲ್ಲಿ APMC divide ಆದಾಗ ವಿಭಾಗ ಆಗತ್ತೆ ಬಂಗಾರಪೇಟೆಗೆ, ನಮ್ಗೆ APMC ಅಲ್ಲಿ ಇದ್ದಿದ್ದ ದುಡ್ಡನ್ನ ನಾವು ಬಿಲ್ಡಿಂಗು ಆಫೀಸು ಕಟ್ಟಿ ಕಳೆದ್ ಬಿಡ್ಬೋದಾಗಿತ್ತು. ಆದ್ರೆ ನಾನು ಜಾಗ ತಗೋತೀನಿ APMCಗೆ, ಅಂದ್ರೆ ಕಡಿಮೆ ದುಡ್ಡಲ್ಲಿ ಕೊಡ್ತಾರೆ ಅಂತ. 1 ಎಕರೆ 1 ಕೋಟಿ ಇದ್ರೆ ಅದನ್ನ 20 ಲಕ್ಷಕ್ಕೆ ಕೊಡ್ತಾರೆ. ಹಂಗಾಗಿ ನಾನು ಇಲ್ಲಿ ಮಾರ್ಕೆಟ್ ಮಾಡಿದ್ರೆ ಮಾಡೋಣ ಒಂದ್ ಚಿಕ್ಕದು ಅಂತ ಪ್ರಯತ್ನ ಮಾಡಿದ್ದು. ಅದಾದ್ಮೇಲೆ ಇವತ್ತು ಇಡೀ ಜಿಲ್ಲೆಯವ್ರು ಬಂದು ನೋಡ್ಕೊಂಡು ಹೋಗ್ತಾರೆ ಈ ಮಾರ್ಕೆಟ್ ತುಂಬಾ. ಅದಕ್ಕೆ ಬರುವಂತ ದಿನಗಳಲ್ಲಿ ಈ ಮಾರ್ಕೆಟೇ ಲಾಭ ತರುತ್ತೆ, ತುಂಬಾ ಜನಕ್ಕೆ ಉದ್ಯೋಗ ಕೊಡುತ್ತೆ ಅನ್ನುವಂತ ಅವ್ರದೇ ಆದ ಅನುಭವನ ಹೇಳ್ತಾ ಇದ್ದಾರೆ. ಮಾಡುವಾಗ ತುಂಬಾ ಅಗ್ನಿ ಪರೀಕ್ಷೆಗಳನ್ನ ನಾನು ನೋಡ್ಬೇಕಾಗಿ ಬಂತು. ಸರ್ಕಾರ ಯಾವುದೇ ಜಾಗ ಕೊಟ್ರು ನೀವೇ ಹೇಳ್ತಾರೆ, ಅವ್ರು ಹೇಳ್ತಾ ಇದ್ರು ಆಪಾದನೆಗಳು, ರೆವಿನ್ಯೂ ಡಿಪಾರ್ಟ್ಮೆಂಟು ಅಂದ್ರಾಗಿರಲ್ಲ.
ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಂಥ ಸಂದರ್ಭದಲ್ಲೂ ಜಾಗ ಕೊಡುವಾಗ ಯಾವುದೇ ಇಲಾಖೆಗೆ ಏನೂ ತಿಳ್ಕೊಳ್ದೆ ಕೊಡಲ್ಲ. ಆದ್ರೆ ಅದನ್ನ ಆ ಕಾಲಕ್ಕೆ ಆ ಕೆಲಸ ನಿಲ್ಬೇಕು, ವಿಘ್ನ ಆಗ್ಬೇಕು ಅಂತ ಏನ್ ಬೇಕೋ ಅಪಪ್ರಚಾರ ಮಾಡಿದ್ರು. ಆದ್ರೆ ದೈವ ಶಕ್ತಿ ಮುಂದೆ ಅಥವಾ ರೈತರ ಆಶೀರ್ವಾದದ ಮೇಲೆ ಬೇರೆ ಯಾವ ಷಡ್ಯಂತ್ರ ನಡೆಯಲ್ಲ ಅನ್ನೋದಕ್ಕೆ ಅದೊಂದು ನಿದರ್ಶನ. ಯಾಕೆ ಇವತ್ತು ಈ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ನಬಾರ್ಡಿಂದ ಎರಡೇ ಎರಡು ಜಾಗಕ್ಕೆ, ಎರಡು ಅಥವಾ ಒಂದು 5 ಜಾಗಕ್ಕೆ ನಮ್ಗೆ ಗ್ರಾಂಟ್ಸ್ ಸ್ಯಾಂಕ್ಷನ್ ಆಗಿದೆ. 10 ಕೋಟಿ ಕೊಟ್ಟಿದ್ದಾರೆ ನಬಾರ್ಡ್ ಅವರು. ನಾನು ಮತ್ತೆ CM ಹತ್ರ ಹೋದೆ, ಅಷ್ಟರಲ್ಲೇ ನಾವು ಮಾರ್ಕೆಟ್ ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ನಾನು ಕೂಡ ಹೋಗಿದ್ದೆ. 10 ಕೋಟಿ ತರೋ ಅಂಥದ್ರಲ್ಲಿ ಆ ಬಜೆಟಲ್ಲಿ ಎಲ್ಲೆಲ್ಲಿ ಘೋಷಣೆ ಆಗಿತ್ತು ಅಂತ ಜಾಗಕ್ಕೆ ಎರಡೇ ಎರಡು ಜಾಗಕ್ಕೆ ಅನುದಾನ ಕೊಟ್ಟಿದ್ದಾರೆ. ಒಂದು ಅದರಲ್ಲಿ ನಾವು ಇಡೀ ರಾಜ್ಯದಲ್ಲಿ ಅನುದಾನ ತಗೊಂಡಿರೋದ್ರಲ್ಲಿ APMCಗೆ ಒಂದು ನಾವು, ಇನ್ನೊಂದು ಚಿಕ್ಕಬಳ್ಳಾಪುರ ಅಂತ ಅನಿಸ್ತಾ ಇದೆ ಆ ಮಾರ್ಕೆಟು. ಸೊ ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಕೃತಜ್ಞತೆನೂ ಹೇಳ್ತೀನಿ. ಗ್ರಾಂಟ್ ನಬಾರ್ಡಿಂದ ನಮಗೆ ಗ್ರಾಂಟ್ಸು ಸ್ಯಾಂಕ್ಷನ್ ಆಗಿತ್ತು. ಅದಕ್ಕೆ ಆ ಜಾಗದಲ್ಲಿ ಮಾರ್ಕೆಟ್ ಮಾಡಿರುವಂಥದ್ದು ಉದ್ದೇಶ ಕೂಡ ದೂರದೃಷ್ಟಿ ಇತ್ತು ನಮಗೆ. ರೈತರು ಎಲ್ಲಿ ಅಲಿ ಕುಡ್ದು ಎಲ್ಲಿ ಅಲೆದು ತಾವು ಬೆಳೆದಿರುವಂಥ ಬೆಲೆಗೆ ಎಲ್ಲೂ ಬೆಲೆ ಸಿಗ್ತಾ ಇಲ್ವಲ್ಲ, ಕಷ್ಟ ಇದೆಯಲ್ಲ ಅಂತ ಅವನು ಕುಸ್ದೋಗ್ಬಾರ್ದು ಅನ್ನೋವಂಥ ಒಂದು ಅವ್ರಿಗೆ ಚೈತನ್ಯ ತುಂಬಬೇಕು, ಅವ್ರಿಗೆ ಒಂದು ಹೊಸ ಅವಕಾಶಗಳು ಏನಾದರೂ ಸಿಕ್ಕಿದ್ರೆ ಈ ಮಾರ್ಕೆಟಲ್ಲಿ ಬಂದು ಅವ್ರ ಕಷ್ಟ ಬೀಳ್ತಾ ಇರೋದಕ್ಕೆ ಏನಾದರೂ ಒಂದು ಪ್ರತಿಫಲ ಸಿಗಬೇಕು ಅಂತ ಕೋವಿಡ್ ಸಂದರ್ಭದಲ್ಲಿ ತುಂಬ ಪ್ರಯತ್ನ ಮಾಡಿ ಇವ್ರನ್ನ ಎಲ್ಲಾರನ್ನೂ ನಮ್ಮ ಜೊತೆಯಲ್ಲಿ ಇಟ್ಕೊಂಡು ವೆಂಗಸಂದ್ರ ಪಂಚಾಯತಿ, NG Hulkur panchayat, ಸುಂದರ್ಪಾಳ್ದವರು, ಈ ಭಾಗದಲ್ಲಿ ಎಲ್ಲ ಮುಖಂಡರು, ರೈತರ ಮುಖಂಡರು ನಮ್ಮ ಜೊತೆ ಓಡಾಡಿ ಸೂಕ್ತವಾಗಿರೋ ಜಾಗ ಅಂದಾಗ ಅದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಸ್ವಯಂ ಪ್ರೇರಿತವಾಗೂ ಕೂಡ ಆ ಜಾಗನ ಎಲ್ಲ ನೆಲಸಮ ಮಾಡೋದಕ್ಕೆ ಸಾಕಷ್ಟು ದುಡ್ಡು ಖರ್ಚಾಗಿದೆ. ಆದರೆ ಸರ್ಕಾರ ಸ್ವಲ್ಪ ಅನುದಾನ ಕೊಟ್ಟಿರೋದ್ರ ಬಗ್ಗೆ ನನಗೆ ಸಮಾಧಾನ ಇದೆ, ತೃಪ್ತಿ ಇದೆ. ಆ ಭಾಗದಲ್ಲಿ ಬರುವಂಥ ದಿನಗಳಲ್ಲಿ ಮಾರ್ಕೆಟ್ ಆಗುತ್ತೆ, ಒಂದು ಚರಿತ್ರೆ ಸೃಷ್ಟಿ ಮಾಡುವಂಥ ಮಾರ್ಕೆಟ್ ಅಂತೂ KGF ಅಲ್ಲಿ ಆಗುತ್ತೆ. ಅದು ಮುಂದೆ ಬರುವಂಥ ದಿನಗಳಲ್ಲಿ ರೈತರು ಬೆಳೆಸ್ತಾರೋ ಅದನ್ನು ಹಂತ ಹಂತವಾಗಿ ತುಂಬ ಒಳ್ಳೆ ಮಾರ್ಕೆಟ್ ಆಗುತ್ತೆ. ಅದೊಂಥರ ಯಾವ ಥರ ಆಗ್ಬೇಕು, ಇಡೀ ರಾಜ್ಯಕ್ಕೆ ಮಾದರಿ ಆಗಿರುವಂಥ ಮಾರ್ಕೆಟ್ ಆಗಲಿ ಅಂತ ನಾನು ಆಶಿಸ್ತಾ ಇವರೆಲ್ಲ.
ಈ ಭಾಗದ ಅಭಿವೃದ್ಧಿಗೆ ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದಾರೆ. ಗ್ರಾಮಗಳಲ್ಲಿ ಕುಡಿಯೋ ನೀರಿನ ಸೌಲಭ್ಯ, ಹೈಮಾಸ್ ದೀಪಗಳು ಮತ್ತು CC ರಸ್ತೆಗಳು, ಕಾಲೋನಿಗಳಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ APMC ನಮ್ಮ ವಿಕೋಟೆ ಬಾರ್ಡರ್ NG Hulkur ಪಂಚಾಯತಿನಲ್ಲಿ APMC 25 ಎಕರೆ ಜಾಗವನ್ನು ಮಂಜೂರು ಮಾಡಿಕೊಟ್ಟು ಅದು ಬೆಟ್ಟ ಗುಡ್ಡದ ಥರ ಕಾಡು ಥರ ಇತ್ತು ಅಂತ ಜಮೀನನ್ನು ಇವತ್ತು ಲೆವೆಲ್ ಮಾಡಿಸಿದ್ದಾರೆ.
ಆಂಧ್ರ ಅವ್ರ ಪಾಲಾಗೋಗ್ಬಿಡ್ತಾ ಇತ್ತು.
ಹತ್ರದಲ್ಲೇ ಅದು ಕೆಲಸ ಪ್ರಾರಂಭ ಮಾಡ್ತಾರೆ. ಭೂಮಿ ಸಮತಟ್ಟಾಗಿದೆ. ಮೇಡಮ್ ಅವರು ಮತ್ತು ಮಾನ್ಯ ಸಚಿವರು ಅದಕ್ಕೆ ವಿಸಿಟ್ ಮಾಡ್ತಾ ಇದ್ದಾರೆ. ಬಂದ್ಬಿಟ್ಟು ಅದು ಸುಮಾರು 100 ಕೋಟಿ ಅನುದಾನದಲ್ಲಿ ಅದನ್ನು ಅಭಿವೃದ್ಧಿ ಹೈಟೆಕ್ ಮಾರ್ಕೆಟ್ ಆಗಿ ಮಾರ್ಪಡಿಸ್ತಾ ಇದ್ದಾರೆ. ಈ ಭಾಗದ KGF taluk ಮತ್ತು ಸುತ್ತಮುತ್ತಲು ಬಂಗಾರಪೇಟೆ ಆಗಲಿ, ಮುಳಬಾಗಿಲಾಗಲಿ, ನಮ್ಮ ಕೋಲಾರದಿಂದ ಆಗಲಿ ಎಲ್ಲ ರೈತರಿಗೂ ತುಂಬ ಅನುಕೂಲ ಆಗಿದೆ. ಅನುಕೂಲ ಮತ್ತು ಹೈವೇ ರಸ್ತೆ ಪಕ್ಕದಲ್ಲಿದೆ, ಅದರಿಂದ ಎಲ್ಲ ರೈತರಿಗೂ ಅನುಕೂಲ ಆಗುತ್ತೆ. ಮೇಡಮ್ ಅವ್ರಿಗೆ ಈ ಭಾಗದ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಸೇರಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ.